ಬೆಂಗಳೂರಿಗೆ ಅಕ್ರಮವಾಗಿ ಕಳಪೆ ಗುಣಮಟ್ಟದ ಮಾಂಸ ಸರಬರಾಜು ಮಾಡುವವರ ಮೇಲೆ ಕಾನೂನು ಕ್ರಮ ಸಹಿತ ಪುನೀತ್ ಕೆರೆಹಳ್ಳಿಯವರ ಮೇಲೆ ದೌರ್ಜನ್ಯ ಎಸಗಿದ ಪೊಲೀಸ್ ಎಸಿಪಿ ಚಂದನ್ ಕುಮಾರ್ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಸಹಾಯಕ ಆಯುಕ್ತರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ನೀಡಿದೆ. ಕಳೆದ ಅನೇಕ ವರ್ಷಗಳಿಂದ ಅಕ್ರಮವಾಗಿ ಹೊರರಾಜ್ಯಗಳಿಂದ ಸಿಟಿ ರೈಲ್ವೆ ನಿಲ್ದಾಣದ ಮೂಲಕ ಬೇರೆ ಬೇರೆ ರೆಸ್ಟೋರೆಂಟ್ಗಳಿಗೆ, ಹೋಟೆಲ್ಗಳಿಗೆ ಮಾಂಸ ಸರಬರಾಜು ಆಗ್ತಿತ್ತು. ಆಹಾರ ಇಲಾಖೆ ನಿಯಮಗಳನ್ನ ಗಾಳಿಗೆ ತೂರಿ ಥರ್ಮಕೋಲ್ ಬಾಕ್ಸ್ ಮೂಲಕ ಸರಬರಾಜು ಮಾಡಲಾಗ್ತಿದೆ. ಅದನ್ನ ವಿವಿಧ ರಾಸಾಯನಿಕಗಳಿಂದ ತೊಳೆದು ಸರಬರಾಜು ಮಾಡಲಾಗ್ತಿದೆ. ಸಾರ್ವಜನಿಕ ದೃಷ್ಟಿಯಿಂದ ಆರೋಗ್ಯಕ್ಕೆ ಹಾನಿಕರವಾಗಿದ್ದು ಹಲವು ರೋಗಗಳಿಗೆ ತುತ್ತಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜುಲೈ ಇಪ್ಪತ್ತಾರರಂದು ಸಂಜೆ ಬೆಂಗಳೂರು ಮೆಜೆಸ್ಟಿಕ್ಗೆ ರಾಜಸ್ಥಾನದಿಂದ ತೊಂಬತ್ತು ಬಾಕ್ಸ್ಗಳಲ್ಲಿ ಮಾಂಸ ಬಂದಿತ್ತು. ಅದು ದುರ್ವಾಸನೆಯಿಂದ ಕೂಡಿತ್ತು. ಈ ಸಂದರ್ಭದಲ್ಲಿ ಪರಿಶೀಲನೆ ಮಾಡುವಂತೆ ಸಾರ್ವಜನಿಕರು ಪಟ್ಟು ಹಿಡಿದಿದ್ರು. ಆಗ ಅಲ್ಲಿದ್ದಂತಹ ಅಬ್ದುಲ್ ರಜಾಕ್ ಎಂಬಾತ ಪರಿಶೀಲನೆ ಮಾಡಲು ಇಲಾಖೆಯವರಿಗೆ ಅಡ್ಡಿಪಡಿಸಿದ್ದ. ಆದರೆ ರಜಾಕ್ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಇದೊಂದು ಕೋಟ್ಯಾಂತರ ರೂಪಾಯಿಗಳ ಅಕ್ರಮ ಮಾಂಸದ ದಂಧೆಯಾಗಿದ್ದು, ಹಣಕ್ಕಾಗಿ ಅತ್ಯಂತ ಕಳಪೆ ಗುಣಮಟ್ಟದ ಆಹಾರವನ್ನ ಸಾರ್ವಜನಿಕರಿಗೆ ನೀಡಿ ಅವರ ಆರೋಗ್ಯದ ಜೊತೆ ಚೆಲ್ಲಾಟವಾಡ್ತಿದ್ದಾರೆ. ತಕ್ಷಣ ಈ ಕುರಿತ ಪ್ರಕರಣವನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸಬೇಕು ಮತ್ತು ಮಾಂಸದ ರೂವಾರಿಯನ್ನ ಬಂಧಿಸಬೇಕು. ಅಲ್ಲದೆ ಮಾಂಸದ ಗುಣಮಟ್ಟ ಪರಿಶೀಲನೆ ಮಾಡಲು ಪೊಲೀಸ್ ಹಾಗೂ ಆರೋಗ್ಯ ಇಲಾಖೆಗೆ ಒತ್ತಾಯಿಸಿದಂತಹ ಪುನೀತ್ ಕೆರೆಹಳ್ಳಿ ಅವರನ್ನ ಬಂಧಿಸಿ ಶಾಂತಿಭಂಗ, ಕರ್ತವ್ಯಕ್ಕೆ ಅಡ್ಡಿ ಪ್ರಕರಣ ದಾಖಲಿಸಿದ್ದಾರೆ. ಅಲ್ಲದೆ ಅವರ ಮೇಲೆ ಎಸಿಪಿ ದೌರ್ಜನ್ಯ ಎಸಗಿದ್ದಾರೆ. ತಕ್ಷಣ ಎಸಿಪಿ ಚಂದನ್ ಕುಮಾರ್ ಮೇಲೆ ಕಾನೂನು ಕ್ರಮ ಜರುಗಿಸಿ ಅವರನ್ನ ಅಮಾನತು ಮಾಡಬೇಕೆಂದು ಸಮಿತಿಯವರನ್ನ ಮನವಿಯಲ್ಲಿ ಆಗ್ರಹಿಸಿದೆ.
ಆರೋಪ ಹೊತ್ತಿದಂಥ ಒಂದು ವ್ಯಕ್ತಿಯನ್ನು ಇಪ್ಪತ್ತ ನಾಲ್ಕು ಗಂಟೆಯೊಳಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂಥದ್ದು ಇದು ಕಾನೂನಿನ ಒಂದು ಅಂಗ. ಆದರೆ ಅದನ್ನು ಮೀರಿ ಇವತ್ತು ಎರಡು ದಿವಸ ಅವರನ್ನು ಮಾನಸಿಕ ಹಿಂಸೆ ಕೊಟ್ಟಿರುವಂಥದ್ದನ್ನು ನಾವೆಲ್ಲರೂ ಹಿಂದೂ ಬಾಂಧವರು ನಾವು ಖಂಡಿಸ್ತೇವೆ. ಮತ್ತು ಯಾರ ಮೇಲೆ ಯಾರು ಅದರಲ್ಲಿ ಆರೋಪ ಹೊತ್ತಿಕೊಂಡಿದ್ದಾನ ರಜಾಕ್ ಅನ್ನುವಂಥವನು, ಅವನ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳದಿರುವಂಥದ್ದು ಇದು ಒಂದು ಅನುಮಾನಕ್ಕೆ ಈಡು ಮಾಡ್ತಿದೆ. ಯಾಕೆಂತ ಹೇಳಿದ್ರೆ ಈ ಸರ್ಕಾರ ಅವನಿಗೆ ಅಭಯಹಸ್ತವನ್ನು ನೀಡ್ತಾ ಇದೆ ಅಂತ ಹೇಳುವಂಥದ್ದು ಸ್ಪಷ್ಟವಾಗಿ ಕಾಣ್ತದೆ. ಯಾಕಂತ ಹೇಳಿದ್ರೆ ಒಂದು ಇಂಥ ಒಂದು ಕಳಪೆ ಮಾಂಸವನ್ನು ಕೊಟ್ಟರೆ ಅಲ್ಲಿ ಆ ಜನರ ಪರಿಸ್ಥಿತಿಯನ್ನು, ಆರೋಗ್ಯದ ದೃಷ್ಟಿಯನ್ನು, ಅದನ್ನು ತಿಂದು ಮನುಷ್ಯ ಹೇಗೆ ಬದುಕುವುದು ಅಂತ ಹೇಳುವಂಥದ್ದು. ಅಂತ ಒಂದು ಆರೋಗ್ಯದ ಮೇಲೆ ಒಂದು ಆ ಏನು ಅದಕ್ಕೆ ಏನು ಹೇಳ್ತಾರೆ, ಚೆಲ್ಲಾಟ ಮಾಡುವಂಥದ್ದು ಇದು ಯಾವ ರೀತಿಯಲ್ಲಿ ಇದು ಸರಿ ಅಂತ ಹೇಳುವಂಥದ್ದು. ತಕ್ಷಣವಾಗಿ ಈ ರಜಾಕ್ ಅನ್ನುವ ಅನ್ನುವಂಥವನನ್ನು ಬಂಧಿಸಬೇಕು. ಕೇವಲ ಪುನೀತ್ ಕೆರೆ ಮೇಲೆ ಮಾತ್ರ ಅಲ್ಲ, ಅಲ್ಲೇ ಇದು ಪ್ರಕರಣವನ್ನು ದಾಖಲಿಸುವುದು. ಪುನೀ ರಜಾಕ್ ಅನ್ನುವಂಥವನ್ನು ತಕ್ಷಣ ಬಂಧಿಸಬೇಕು. ಮತ್ತೆ ಚಂದನ್ ಅನ್ನುವಂಥ ಎ ಸಿ ಪಿ ಅವರನ್ನು ಅಮಾನತು ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಆಗ್ರಹ ಇದೆ. ಮತ್ತು ರೈಲ್ವೆ ಇಲಾಖೆಯವರು ಕೂಡ ಆ ರೈಲ್ವೆಯಲ್ಲಿ ಈ ಮಾಂಸವನ್ನು ತರುವಂಥದ್ದು ಇದು ಸರಿಯಲ್ಲ. ಕೇಂದ್ರ ಸರ್ಕಾರ ತಕ್ಷಣ ರೈಲ್ವೆ ಇಲಾಖೆಯವರು ಇದರ ಬಗ್ಗೆ ಒಂದು ತನಿಖೆ ಮಾಡಿ ಅವರು ಕೂಡ ಇವನ ಮೇಲೆ ಒಂದು ಪ್ರಕರಣವನ್ನು ದಾಖಲಿಸಬೇಕು. ಮತ್ತು ಈಗಾಗಲೇ ಈಗ ವಿರೋಧ ಪಕ್ಷದಲ್ಲಿರುವಂಥವರು ಕೂಡ ಇದರ ಬಗ್ಗೆ ಯಾಕೆ ಮೌನವನ್ನು ತಾಳಿದ್ದಾರೆ ಅಂತೇಳಿ ನಮಗೆ ಗೊತ್ತಾಗ್ತಿಲ್ಲ. ಕೇವಲ ಹರೀಶ್ ಪೂಂಜ ಮತ್ತು ಪ್ರತಾಪ್ ಸಿಂಹ ಅನ್ನುವರು ಮಾತ್ರ ಪುನೀತ್ ಕೆರೆಹಳ್ಳಿ ಅವರ ಪರವಾಗಿ ಬಂದು ಮೊನ್ನೆಯಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಅವರ ಮೇಲೆ ಕೂಡ ಕೇಸನ್ನು ದಾಖಲಿಸಿದ್ದಾರೆ. ಹಾಗಿರುವಾಗ ಇದು ಸರಿಯಲ್ಲ. ತಕ್ಷಣ ವಿರೋಧ ಪಕ್ಷದಲ್ಲಿರುವಂಥ ಅಶೋಕ್ ಕುಮಾರ್ ಅವರು ತಕ್ಷಣವಾಗಿ ಇದನ್ನು ವಿರೋಧಿಸಬೇಕು ಮತ್ತು ರಜಾಕ್ನ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಹಿಂದೂ ಜನಜಾಗೃತಿ ಸಮಿತಿಯಿಂದ ಈಗಾಗಲೇ ನಾವು ಎ ಸಿ ಅವರಿಗೆ ಮನವಿಯನ್ನು ನೀಡಿದ್ದೇವೆ.
ಪ್ರಸ್ತುತ ರಾಜ್ಯ ಸರ್ಕಾರ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಎಂದು ಮರುನಾಮಕರಣ ಮಾಡಲು ನಿರ್ಧರಿಸಿದೆ. ಇದು ಖಂಡನೀಯ ಎಂದು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ತಿಳಿಸಿದೆ.
ಬ್ರಿಟಿಷರ ಕಾಲದಿಂದ ಇದ್ದಂಥ ಒಂದು ಕ್ರಿಶ್ಚಿಯಾನಿಟಿ ಹೆಸರಿದ್ದಂಥ ಒಂದು ಜಿಲ್ಲೆಯನ್ನು ಕೆಂಗಲ್ ಹನುಮಂತರಾಯರು ಅದನ್ನು ರಾಮನಗರ ಅಂತೇಳಿ ಘೋಷಣೆ ಮಾಡಿದರು. ಈ ರಾಮನಗರ ಜಿಲ್ಲೆ ಕೆಂಗಲ್ ಹನುಮಂತರ ಅವರ ಕಾಲದಿಂದ ಈವರೆಗೆ ರಾಮನಗರ ಜಿಲ್ಲೆ ರಾಮನಗರವಾಗಿತ್ತು. ಅದನ್ನು ಎರಡು ಸಾವಿರದ ಏಳರಲ್ಲಿ ಕರ್ನಾಟಕ ಸರ್ಕಾರ ರಾಮನಗರ ಜಿಲ್ಲೆ ಅಂತೇಳಿ ಘೋಷಣೆ ಮಾಡಿತು. ನಮ್ಮ ಆಗ್ರಹ ಏನೆಂದರೆ, ಅಲ್ಲಿ ಪುರಾತನವಾದ ಪರಂಪರೆಗಳು, ರಾಷ್ಟ್ರದ ಚಿಂತನೆಗಳ ಒಂದು ಪ್ರತೀಕವಾಗಿರುವಂಥ ದೇವಸ್ಥಾನಗಳು, ಇನ್ನಿತರ ಹಲವಾರು ಕೇಂದ್ರಗಳು ಆ ರಾಮನಗರ ಜಿಲ್ಲೆಯಲ್ಲಿದೆ. ಅದು ಇನ್ನು ಮುಂದೆ ಕೂಡ ರಾಮನಗರ ಜಿಲ್ಲೆಯಾಗಿಯೇ ಉಳಿಬೇಕು. ಯಾರು ರಾಮನಗರ ಜಿಲ್ಲೆಯನ್ನು ಹೊಸ ಜಿಲ್ಲೆಯಾಗಿ ಘೋಷಣೆ ಮಾಡಿದಾರ ಆ ಸಮಯದಿಂದ ಅವರ ಪಕ್ಷಕ್ಕೆ ಮತ್ತು ಅವರಿಗೆ ಕಂಟಕಪ್ರಾಯವಾಗಿದೆ. ಅದು ಇನ್ನೂ ಮುಂದುವರಿತದೆ. ರಾಜಕಾರಣಿಗಳ ಒಂದು ಸ್ವಹಿತಾಸಕ್ತಿಗಾಗಿ ರಾಮನಗರ ಜಿಲ್ಲೆಯನ್ನು ದಕ್ಷಿಣ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಮಾಡಿದವರು. ಅದು ಎರಡೂ ಪಕ್ಷಗಳು ಈಗ ಅದರ ಬಗ್ಗೆ ಕಚ್ಚಾಟ ಮಾಡ್ತದೆ. ಆದರೆ ನಾವು ಹೇಳುವುದೇನೆಂದರೆ, ರಾಜಕಾರಣವನ್ನು ಬಿಟ್ಟು ಒಂದು ಧಾರ್ಮಿಕ ಪರಂಪರೆ ಉಳಿಬೇಕು. ಅದಕ್ಕಾಗಿ ನಾವು ರಾಮನಗರ ಜಿಲ್ಲೆಯಾಗಿಯೇ ರಾಮನಗರ ಜಿಲ್ಲೆ ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಆಗ್ರಹ. ಅಲ್ಲಿಯ ಸಂಪತ್ತನ್ನು ಲೂಟಿ ಹೊಡೆಯುವಂತ ಒಂದು ದುರುದ್ದೇಶದಿಂದ ಅದನ್ನು ಬೆಂಗಳೂರು ದಕ್ಷಿಣ ಅಂತೇಳಿ ಒಂದು ಮರೆಮಾಚುವಂತ ಒಂದು ಸಂದರ್ಭ ಈ ರಾಜಕಾರಣಿಗಳ ಒಂದು ಒತ್ತಡದಿಂದ ಆಗ್ತದೆ. ಇದನ್ನು ನಾವು ಸಂಪೂರ್ಣವಾಗಿ ಖಂಡಿಸ್ತಿದ್ದೇವೆ.